I am very clear, I will make you very clear. ಇದರಲ್ಲಿ ಯಾವುದೇ ನಂದಾಗಲಿ ಮುಖ್ಯಮಂತ್ರಿಗಳ ಪತ್ನಿಯವ್ರದ್ದಾಗಲಿ ಯಾವುದೇ ಪಾತ್ರ ಇಲ್ಲ, ಸೊನ್ನೆ. ಈಗ ಆ ಥರ ಪಾತ್ರ ಇದ್ದಿದ್ದೆ ನಿನ್ನೆ ನ್ಯಾಯಾಲಯ ಒಪ್ಕೊಂಡು ಸ್ಟೇ ಕೊಟ್ಬಿಡೋದಾ? ಏನೂ ಇಲ್ಲ ಅಂತಲೇ ಘನತವೆತ್ತ ನ್ಯಾಯಮೂರ್ತಿಗಳು ನಿನ್ನೆ ಅವ್ರಿಗೆ ವಾಪಸ್ಸು ಕ್ವಶನ್ ಕೇಳಿ ಈ ಕೇಸು ಮುಂದಕ್ಕೆ ಹಾಕಿದ್ದಾರೆ. ಹತ್ತನೇ ತಾರೀಕು ಆದಮೇಲೆ ನೋಡೋಣ. ನ್ಯಾಯಾಂಗದ, ಈ ರಾಜ್ಯದ ನ್ಯಾಯಾಂಗದ ಮೇಲೆ, ಸಂವಿಧಾನದ ಮೇಲೆ ಅತಿ ಹೆಚ್ಚಿನ ನಂಬಿಕೆ ಇಟ್ಕೊಂಡಿರೋ ನಾವೆಲ್ಲ ಕಾಂಗ್ರೆಸ್ ಪಕ್ಷದವರು, ನನ್ನ ಒಳಗೊಂಡಂತೆ, ಚಲುವಣ್ಣನ ಒಳಗೊಂಡಂತೆ, ಮುಖ್ಯಮಂತ್ರಿಗಳ ಆದಿಯಾಗಿ ನಾವು ಎಲ್ಲರೂ ಮಾನ್ಯ ನ್ಯಾಯಾಲಯದ ಆದೇಶ ಏನಿರ್ತದೆ ಆ ಆದೇಶವನ್ನು ನಾವು ಪಾಲಿಸ್ಕೊಂಡು ಹೋಗ್ತೀವಿ.
ಸರ್, ಈಗ ಸಿ ಎಂ
ಏನು ಸರ್, ಏನು ತಪ್ಪಿಲ್ಲ ಅಂದಮೇಲೆ ಅಥವಾ ಇಲ್ಲದಿದ್ರೂ ಕೂಡ ಯಾಕೆ ಅದು I T E D ಲೆವೆಲ್ಗೆ ಅಥವಾ ಸಿ ಬಿ I ಲೆವೆಲ್ಗೆ ಯಾಕೆ ಹೋಯ್ತು ಅಂತ?
ಅದನ್ನು ನೀವು ಇ ಡಿ ಅವರು, I T ಅವರು, ಸಿ ಬಿ I ಅವ್ರನ್ನೇ ಕೇಳಬೇಕು, ನಮಗೇನು ಗೊತ್ತು? I don't know, ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಅಲ್ಲ, ಏನು
I don't know,
ಅಲ್ಲ ಸಿ
ಪೊಲಿಟಿಕಲಿನ ಪೊಲಿಟಿಕ್
ನನಗೆ ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಿ. You have to ask him.
ಅಲ್ಲ ಸರ್, ಈಗ C M C M ಪತ್ನಿದಾದರೂ ಆ ಸೈಟ್ ವಿಚಾರವಾಗಿತ್ತು. ತಾವು ಈ ಹಗರಣ ನಡೆದಾಗ ಮಿನಿಸ್ಟ್ರು ಆಗಿರಲಿಲ್ಲ, ಇಲ್ಲ ತಮ್ಮನ್ನು ಟಾರ್ಗೆಟ್ ಮಾಡಿ.
ಇವಾಗ ಇದು ವಿಚಾರ ನಿಮ್ಗೆ ಗೊತ್ತಾಗಾಯ್ತಾನೆ? ಹಂಗಾರೆ ದಯವಿಟ್ಟು ಪಾಸಿಟಿವ್ ಮಾಡಿರಿ ಇದನ್ನ.
ಅಲ್ಲ, ಪಾಸಿಟಿವ್ ನೆಗೆಟಿವ್ ಅಲ್ಲ,
ಅಟ್ಲೀಸ್ಟ್
ಅಲ್ಲ ಅಲ್ಲ ಅದೇ ಅಂದ್ರೆ
ನಿಮ್ಗೆ ಯಾಕೆ ಅಂತ
ಅಟ್ಲೀಸ್ಟ್ ನೀವು
ನಿಮ್ಮನ್ನ ಯಾಕೆ ಇನ್ಕ್ಲೂಡ್ ಮಾಡ್ತಾ ಇದ್ರು?
ಅಲ್ಲ, ಅದನ್ನು ಮೀ ಕಾರಣದ ಪಾತ್ರ ಏನಾಗಾರೆ ನಿಮ್ದು?
ಅಟ್ಲೀಸ್ಟ್ ನೀವು ಗೊತ್ತಿಲ್ಲ ನನಗೆ ಏನು ಅಂತ.
ಯಾಕಂದ್ರೆ ಏನು ಇಲ್ಲ. ಹಾ.
ನನಗೆ ನನ್ಗೆ ಬಂದವಾಗೆ ಆಶ್ಚರ್ಯ ಆಗೋಯ್ತು, ಇದ್ಯಾಕಪ್ಪ ಇದು ನನಗೆ ಬಂದಿದ್ದು ನೋಟಿಸು ಅಂತ. ನಾನು ಅದು ಬಂದಾಗ ನಾನು ಮಂತ್ರಿನೂ ಅಲ್ಲ, ಅದಾದಮೇಲೆ ನಾವು ಯಾರಿಗೂ ಸೈಟು ಕೊಟ್ಟಿಲ್ಲ, ತಗೊಂಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿ ಕೊಟ್ಟಿದ್ದು ನ್ಯಾಯವಾಗಿದೆ, ಅದು ಸರಿ ಇಲ್ಲ ಅಂತ ಹೇಳಿದ್ಮೇಲೆ ವಾಪಸ್ಸು ಕೊಟ್ಟಾಗಿದೆ. ಮತ್ತೆ ಯಾಕೆ ಈ ನೋಟಿಸು, ಮತ್ತೆ ಯಾಕೆ ಈ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಂತ ಗೊತ್ತಿಲ್ಲ. ಮೋಸ್ಟ್.